ಶ್ರೀ ಕ್ಷೇತ್ರದಲ್ಲಿರ್ತಕ್ಕಂಥ ಈ ದೇವಸ್ಥಾನ ಸುಮಾರು 50 ವರ್ಷಗಳ ಹಿಂದೆ ಪಾಂಡಿಸ್ವಾಮಿ ಅಂತಕ್ಕಂಥವರ ಒಂದು ಅನುಗ್ರಹದಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆಯಿತು. ಮೊದಲು ಇದನ್ನು ನವಿಲುಗುತ್ತಿ ಅಂತ ಕರೀತಾ ಇದ್ದರು.
ಉತ್ತರ ನಕ್ಷತ್ರದಲ್ಲಿ ಇಡೀ ಪ್ರಪಂಚಾದ್ಯಂತ ಎಲ್ಲ ದೇವಸ್ಥಾನಗಳು ಒಂದೇ ದಿನದಲ್ಲಿ ಪೂಜೆ ಮತ್ತು ಜಾತ್ರಾ ಮಹೋತ್ಸವ ನಡೆಯುತ್ತದೆ.
ದೇವಸ್ಥಾನ ಹಿಂಭಾಗದಲ್ಲಿ ದೀಪದ ಕಂಬ ಇದೆ. ಅದು ಕಾರ್ತಿಕ ದೀಪ ದಿವಸ ದೀಪೋತ್ಸವ ಮಾಡ್ತೀವಿ.
ಅರ್ಚಕರ ಕಂದಸ್ವಾಮಿ, ಕುಮಾರಗಿರಿ ದೇವಸ್ಥಾನ, ಚಿಕ್ಕಮಗಳೂರು ಮಾವಟ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಕಲ್ಯಾಣ ಮೂರ್ತಿಯಾಗಿ ಇರ್ತಾನೆ. ಅವರು ಶ್ರೀ ವಲ್ಲಿ ದೇವಯಾನೆ ಮದುವೆ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಶುಕ್ರವಾರ, ಮಂಗಳವಾರ ಭಾನುವಾರ ವಿಶೇಷ ಪೂಜೆಗಳು ನಡೆಯುತ್ತೆ. ಅದರಲ್ಲಿ ಮಂಗಳವಾರ ಒಂದು ಮದುವೆ ಆಗದವರು ಒಂದು ಇಲ್ಲಿ ಪೂಜೆ ಮಾಡಿದ ಗ್ಯಾರಂಟಿ 108 ದಿವಸ ಒಳಕ್ಕೆ ಮದುವೆ ಆಗುತ್ತೆ. ಮತ್ತು ಪ್ರತಿ ದಿವಸವೂ ಇಲ್ಲಿ ಪೂಜೆ ನಡೆಯುತ್ತೆ. ಆಮೇಲೆ ಪಂಗುನಿ ಉತ್ತರ ಜಾತ್ರೆ ಅಂದರೆ ವಿಶೇಷವಾಗಿ ಮಾಡ್ತಾರೆ. ಆಡಿಕೃತಿಗೆ ಅಂದರೆ ಜಾತ್ರೆ ವಿಶೇಷವಾಗಿ ಇರುತ್ತೆ. ಕಾರ್ತಿಕ ಉತ್ಸವ ವಿಶೇಷವಾಗಿ ಇರುತ್ತೆ. ಮತ್ತು ಪ್ರತಿ ದಿವಸವೂ ಇಲ್ಲಿ ಪೂಜೆ ನಡೆಯುತ್ತೆ. ಎಲ್ಲರೂ ಬಂದು ಪೂಜೆ ಮಾಡ್ಕೊ ಹೋಗ್ಬೋದು.
ನನ್ನ ಹೆಸರು ಜಿ ರಘು ಅಂತ. ಈ ದೇವಸ್ಥಾನದ ಧರ್ಮದರ್ಶಿ ಸಮಿತಿಯ ಸದಸ್ಯರಾಗಿ ಸುಮಾರು ಒಂದು 25 ವರ್ಷಗಳಿಂದ ಇಲ್ಲಿ ಸತತವಾಗಿ ನಾವು ಕೆಲಸ ಮಾಡ್ಕೊಂಡು ನಿರ್ವಹಣೆ ಮಾಡ್ಕೊಂಡು ಬರ್ತಾಯಿದ್ದೀವಿ.
ನಾನು ಕುಮಾರಗಿರಿ ಅಧ್ಯಕ್ಷರು ಗುಣಶೇಖರ್ ಅಂತ. ನಾನೊಂದು 25 ವರ್ಷದಿಂದ ಖಜಾಂಚಿ ಆಗಿದ್ದೆ. ಆಮೇಲೆ ಉಪಾಧ್ಯಕ್ಷರಾದೆ, ಈಗ ಅಧ್ಯಕ್ಷರಾಗಿದ್ದೀನಿ.
ನನ್ನ ಹೆಸರು ಅಣ್ಣವೇಲು ಅಂತ. ನಾನು ಈ ದೇವಸ್ಥಾನದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ನನ್ನ ಹೆಸರು ಕೃಷ್ಣರಾಜ್ ಅಂತ. ಈ ದೇವಸ್ಥಾನದ ಖಜಾಂಚಿ. 20 ವರ್ಷದಿಂದ ಈಗ ದೇವಸ್ಥಾನಕ್ಕೆ ಸೇವೆ ಮಾಡ್ತಾಯಿದ್ದೀವಿ. ಈಗ 5 ವರ್ಷದಿಂದ ನಾನು ಈ ದೇವಸ್ಥಾನ ಖಜಾಂಚಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.
ನನ್ನ ಊರು ಸ್ವಂತ ಊರು ಕಡೂರು ತಾಲೂಕು ದೊಡ್ಡಬುಕ್ಸರ ಗ್ರಾಮ. ಈ ದೇವಸ್ಥಾನದ ಟ್ರಸ್ಟ್ ಮೆಂಬರಾಗಿ ನಾವೀಗ ಒಂದು 15 ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಸಾರ್ವಜನಿಕರಿಗೆ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ.
ವೆಂಕಟೇಶ್ ನಿರ್ದೇಶಕರಾಗಿದ್ದೀವಿ. ನಾವು ಈ ದೇವಸ್ಥಾನ ಓಪನ್ ಆದಾಗಿಂದನೂ ಇಲ್ಲಿ ಹೆಚ್ಚು ಕಮ್ಮಿ 50 ವರ್ಷದಿಂದ ಇಲ್ಲಿ ದೇವಸ್ಥಾನಕ್ಕೆ ಸೇವೆ ಮಾಡ್ತಾಯಿದ್ದೀವಿ.
ಮಾಲಿಂಗಮ್ ಅಂತ 45 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ.
40 ವರ್ಷದಿಂದ ಸೇವೆ ಮಾಡ್ತಾಯಿದ್ದೀವಿ. ನಿರ್ದೇಶಕರಾಗಿದ್ದು ಈಗ ಸಹ ಕಾರ್ಯದರ್ಶಿಗಳಾಗಿದ್ದೀವಿ. ನಮ್ಮ ಹೆಸರು ಅರಿವಳಗಣ್ಣ ಅಂತೇಳಿ, ಹೊಸಪೇಟೆ ಜನರಲ್ ಮರ್ಚೆಂಟ್.
ನನ್ನ ಹೆಸರು ಎಂ ಪವೇಂದ್ರನ್ ಅಂತ, ನಾನು ನಿರ್ದೇಶಕರಾಗಿ ಇದ್ದೀನಿ.
ನನ್ನ ಹೆಸರು ಎಸ್ ವಿಜಯಕುಮಾರ್ ಅಂತ, ನಾನು ಈ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ನನ್ನ ಹೆಸರು ಕಾರ್ತಿಕ್ ಅಂತ, ಈ ದೇವಸ್ಥಾನಕ್ಕೆ ಒಂದು 2 ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ.
ನನ್ನ ಹೆಸರು ಮನೋಹರ್ ಅಂತ, 40 ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ ಗೇರೆ ಕೆಲಸ.
ನನ್ನ ಹೆಸರು ಗೋಪಾಲ್, ಡೈರೆಕ್ಟರ್ ಆಗಿದ್ದೀನಿ. ಇಲ್ಲಿ ದೇವಸ್ಥಾನ ಹತ್ರ ಇದ್ದು ಕೆಲಸ ಸೇವೆ ಮಾಡ್ತಾಯಿದ್ದೀನಿ.
ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕುಮಾರಗಿರಿ ಶ್ರೀ ಕ್ಷೇತ್ರದಲ್ಲಿರ್ತಕ್ಕಂಥ ಈ ದೇವಸ್ಥಾನ ಸುಮಾರು 50 ವರ್ಷಗಳ ಹಿಂದೆ ಪಾಂಡಿಸ್ವಾಮಿ ಅಂತಕ್ಕಂಥವರ ಒಂದು ಅನುಗ್ರಹದಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆಯಿತು. ಮೊದಲು ಇದನ್ನು ನವಿಲುಗುತ್ತಿ ಅಂತ ಕರೀತಾಯಿದ್ರು. ನವಿಲುಗಳು ತಾನಾಗೇ ಬಂದು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಿಡಾರ ಹೂಡಿ ಅದು ಜೀವನ ಸಾಗಿಸ್ತಾ ಇದ್ದಂಥ ಈ ನವಿಲುಗುತ್ತಿಯನ್ನು ಗುರುತು ಮಾಡಿದಂಥ ನಮ್ಮ ಸಮುದಾಯದ ಹಿರಿಯರು ಈ ಜಾಗವನ್ನು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಶ್ರೇಷ್ಠವಾದ ಜಾಗ ಅಂಥೇಳಿ ಆಯ್ಕೆ ಮಾಡಿ ಇಲ್ಲಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಲಾಯಿತು. ಅಂದಿನಿಂದ ಇಂದಿನವರೆಗೆ ಹಲವಾರು ಸಮಿತಿಯ ಸದಸ್ಯರುಗಳು, ಊರಿನ ಜನ, ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಶ್ರಮ ವಹಿಸಿ ಯಾವುದೇ ಸರ್ಕಾರಿ ಅನುದಾನಗಳ ಎದುರು ನೋಡದಲೇ ಸ್ವಂತ ಭಕ್ತಾದಿಗಳ ಹಣದಿಂದಲೇ ಇಷ್ಟು ದೊಡ್ಡ ಭವ್ಯವಾದ ಈ ಏನು ಮಂದಿರವನ್ನು ಕಟ್ಟಲಿಕ್ಕೆ ಎಲ್ಲ ಸಹಕಾರ ಮಾಡಿ ಇವತ್ತು ಎಲ್ಲ ಕಮಿಟಿಯ ಇಲ್ಲಿ ತನಕ ಏನು ಕಮಿಟಿಗಳಿತ್ತು ಆ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿರು, ನಿರ್ದೇಶಕರು ಪ್ರತಿಯೊಬ್ಬರು ಈ ದೇವಸ್ಥಾನವನ್ನು ಈ ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಇವತ್ತು ಈಗಾಗಲೇ ಸುಮಾರು 10 ವರ್ಷಗಳ ಹಿಂದೆ ಈ ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಆಗಬೇಕಾದ ಸಂದರ್ಭದಲ್ಲಿ ಹಂತ ಹಂತವಾಗಿ ಕುಂಟ್ತಾ ಕುಂಟ್ತಾ ನಡೀತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಭಕ್ತಾದಿಗಳು ಬರಲಿಕ್ಕೆ ಆರಂಭ ಆಗಿ ಹೆಚ್ಚಿನ ದೇಣಿಗೆಗಳು ಬಂದು ಈಗಾಗಲೇ ಸುಮಾರು ಈ ದೇವಸ್ಥಾನದಲ್ಲಿ ಈ ಮುಂದ್ಗಡೆ ಮಂಟಪ ಕಟ್ಟೋದಾಗಿರಲಿ, ಈಗ ಮೆಟ್ಲು ಕಟ್ಟೋದಾಗಿರಲಿ, ಹಾಗೆ ಒಂದು ಯಾತ್ರಿ ನಿವಾಸ ಒಂದು ಇಲ್ಲಿ ಬಂದಿದೆ. ಅದೇ ರೀತಿಯಲ್ಲಿ ಛತ್ರ ಇದೆ. ಇಲ್ಲಿ ಇರ್ತಕ್ಕಂಥ ಸಮುದಾಯ ಭವನ ಛತ್ರದಲ್ಲಿ ಭಾಳ ಕಡಿಮೆ ದರದಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಿ ಬಡವರಿಗೆ ಮದುವೆ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಾಗಿದೆ. ನಮ್ಮ ಉದ್ದೇಶ ಇನ್ನೂ ಒಂದು ಸಮುದಾಯ ಮಂಟಪ ಈಗ ಮಾಡ್ತಾ ಇದ್ದೇವೆ. ಹಾಗೂ ಇನ್ನೂ ಮುಂದುವರೆದು ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಎಲ್ಲ ನಿರ್ದೇಶಕರು ತುಂಬ ಹೃದಯದಿಂದ ತಮ್ಮ ಸಮಯವನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಸಮಿತಿಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಹೆಚ್ಚಿನ ಭಕ್ತಾದಿಗಳು ಏನು ಸರಳ ಸಾಮೂಹಿಕ ವಿವಾಹ ಪ್ರತಿ ವರ್ಷ ಪಂಗಣಿ ಉತ್ತರ ಸಂದರ್ಭದಲ್ಲಿ ಸರಳ ಸಾಮೂಹಿಕ ವಿವಾಹ ನಡೀತದೆ. ಅಲ್ಲಿ ಕನಿಷ್ಠ 10ರಿಂದ 15 ಜೋಡಿಗಳವರೆಗೂ ಇಲ್ಲಿ ಮದುವೆ ಆದಂಥ ನಿದರ್ಶನಗಳಿದೆ. ಈವರೆಗೂ ಸುಮಾರು 250 ಜೋಡಿಗಳ ಉಚಿತ ಮದುವೆಯನ್ನು ಈ ದೇವಸ್ಥಾನದಲ್ಲಿ ನಾವು ಮಾಡಿಕೊಟ್ಟಿದ್ದೇವೆ. ಇನ್ನು ಈಗೇನು ಮುಂಬರ್ತಾ ಇರ್ತಕ್ಕಂಥ ಮಾರ್ಚ್ 25ರಂದು ಸಹ ಏನು ಸರಳ ಸಾಮೂಹಿಕ ಕಾರ್ಯಕ್ರಮ, ವಿವಾಹ ಕಾರ್ಯಕ್ರಮ ಇರ್ತದೆ. ಅಂದು ಮುರುಘ ದೇವರ ಏನು ದೇವಯಾನೆ ಮತ್ತು ವಳ್ಳಿ ದೇವಯಾನೆಯವರ ಕಲ್ಯಾಣೋತ್ಸವ ಕಾರ್ಯಕ್ರಮ ಇರ್ತದೆ. ದಯಮಾಡಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಇಲ್ಲಿ ತನಕ ಯಾವ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪುನೀತರಾಗ್ತಾಯಿದ್ರು, ಅದೇ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತಕ್ಕಂಥ ಆಹ್ವಾನವನ್ನು ನಾನು ನೀಡ್ತಾ ಇದ್ದೇನೆ. ಹಾಗೂ ಮುಂದೆ ಈ ಶ್ರೀ ಕ್ಷೇತ್ರ ಬೆಳೀಲಿಕ್ಕೆ ಹಲವಾರು ಈ ಜಿಲ್ಲೆಗೆ, ಚಿಕ್ಕಮಗಳೂರು ಜಿಲ್ಲೆಗೆ ಇರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೊಂದೇ. ಇದಕ್ಕೀಗ ಜಿಲ್ಲೆ ಮಾತ್ರವಲ್ಲದೆ ಬೇರೆ ಬೇರೆ ಊರು, ಚಿತ್ತೂರು, ಬೆಂಗಳೂರು, ಹಾಗೆ ಆಂಧ್ರ ಎಲ್ಲ ಕಡೆಯಿಂದ, ರಾಜ್ಯದ ಮೂಲೆ ಮೂಲೆಯಿಂದ ಹೆಚ್ಚಿನ ಭಕ್ತಾದಿಗಳು ಬಂದು ತಮ್ಮ ಹರಕೆಗಳನ್ನು ಸಲ್ಲಿಸಿ ತಮ್ಮ ಏನು ಇಷ್ಟಾರ್ಥವನ್ನು ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿಯ ಶ್ರೀಯವರ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿಸ್ತಾ, ಮುಂದಿನ ಎಲ್ಲ ಚಟುವಟಿಕೆಗಳಿಗೂ ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಹಾಗೂ ಇರ್ತಕ್ಕಂಥ ಎಲ್ಲ ಸದಸ್ಯರು, ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇವೆ.
ಈ ಸುಬ್ರಹ್ಮಣ್ಯ ಜಾತ್ರೆ ಅನ್ನತಕ್ಕದ್ದು ವಿಷಯ ಏನಪ್ಪ ಅಂದರೆ, ಈ ಪ್ರಪಂಚಾದ್ಯಂತ ಎಲ್ಲೆಲ್ಲಿ ಈ ತಮಿಳ್ನೂರಿದ್ದಾರೋ ಆ ಭಾಗಗಳಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಒಂದೇ ದಿನದಲ್ಲಿ ಮಾರ್ಚ್ ಈಗ ಏನು ನಡೀತಾ ಇದೆಯೋ ಪೌರ್ಣಮಿ ದಿನ ಉತ್ತರ ನಕ್ಷತ್ರದಲ್ಲಿ ಇಡೀ ಪ್ರಪಂಚಾದ್ಯಂತ ಎಲ್ಲ ದೇವಸ್ಥಾನಗಳು ಒಂದೇ ದಿನದಲ್ಲಿ ಪೂಜೆ ಮತ್ತು ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ಸಾರ್ವಜನಿಕರು ಎಲ್ಲರೂ ಆಯಾ ಸ್ಥಳಗಳಲ್ಲಿ ಎಲ್ಲೆಲ್ಲಿರ್ತಾರೋ ಅವರೆಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಯನ್ನು ಪಡೆಯಲು ಸಾರ್ವಜನಿಕವಾಗಿ ವಿನಂತಿ.
ನಮಸ್ಕಾರ. ಈ ದೇವಸ್ಥಾನದ ವಿಶೇಷ ಏನಂದರೆ, ಪ್ರತಿ ವರ್ಷವೂ ಒಂದು ಪಂಗಣಿ ಉತ್ತರಂ ಮತ್ತು ಆಡಿ ಕಿರ್ತಿಗೈ ಮತ್ತು ವೈಗಾಸಿ ವಿಸಾಗಂ ಈ ಥರ ಪ್ರತಿಯೊಂದು ಪೂಜೆಯನ್ನು ವಿಶೇಷವಾಗಿ ವೈಗಾಸಿ ವಿಶಾಖಂ ದಿವಸ ಚಿಕ್ಕಮಗಳೂರಿಂದ 108 ಕೊಡ ಹಾಲು ಅಭಿಷೇಕ ಮೆರವಣಿಗೆ ಮೇರೆಗೆ ಬಂದು ಇಲ್ಲಿ ಅಭಿಷೇಕ ಆಗುತ್ತೆ, ಅನ್ನದಾನ ನಡೆಯುತ್ತೆ. ಆಮೇಲೆ ಭಕ್ತಾದಿಗಳು ಕೆಲವರು ಮದುವೆ ಆಗದೇ ಇರೋರು ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಹೋಗಿ ಅವರಿಗೆಲ್ಲ ಮದುವೆ ಆಗಿದೆ. ಆಮೇಲೆ ಹೆಣ್ಣಿಗಿರಲಿ ಗಂಡಿಗಿರಲಿ ಅವರವರು ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ತಕ್ಕಂತೆ ಪೂಜೆಯನ್ನು ನಮ್ಮ ಭಟ್ರು ಮಾಡ್ತಾಯಿದ್ದಾರೆ. ಇದೇ ವಿಶೇಷದಲ್ಲಿ ಅವರು ಈ ಥರ ಹರಕೆ ಹೊತ್ತವರು ಬೆಂಗಳೂರು, ಮಂಗಳೂರು, ಚಿಕ್ಕಮಗಳೂರು, ಶಿವಮೊಗ್ಗ ಇಂಥವರೆಲ್ಲ ಬಂದು ಸುಮಾರು ಜನ ಈ ಥರ ಆಗಿದೆ ಅಂತ ತುಂಬಾ ಸಂತೋಷ ಪಟ್ಟಿದ್ದರು. ಈ ಇದೊಂದು ಕ್ಷೇತ್ರದಲ್ಲಿ ನಾವು ಇಷ್ಟೊಂದು ಸೇವೆ ನಮಗೆ ಸಿಕ್ಕಿದೆ ಅಂದರೆ ತುಂಬಾ ಭಾಗ್ಯ ಅಂತ ದೂರದಿಂದ ಎಷ್ಟೇ ದೂರದಿಂದ ಬಂದ್ರೂ ಇಲ್ಲಿ ಬಂದು ಸುಧಾರಿಸ್ಕೊಂಡು ಭಾರಿ ಚೆನ್ನಾಗಿದೆ, ಇಂಥ ದೇವಸ್ಥಾನಕ್ಕೆ ನಾವುಗಳು ಏನಾರು ಒಂದು ಮಾಡಬೇಕಂತ ಎಲ್ಲ ಮುಂದೆ ಬಂದಿದ್ದಾರೆ. ಇದೇ ರೀತಿ ನಮ್ಮ ಸೆಕ್ರೆಟ್ರಿಗಳಾಗಲಿ, ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಕಮಿಟಿ ಡೈರೆಕ್ಟ್ರಾಗಲಿ ಪ್ರತಿಯೊಂದು ವರ್ಷವೂ ಈ ಪಂಗಣಿ ಉತ್ತರಂ ದಿವಸ ತುಂಬಾ ಅಂದರೆ ಈ 12,000 ಜನಕ್ಕೆ ಅನ್ನದಾನನ ರೆಡಿ ಮಾಡಬೇಕಂದ್ರೆ ತುಂಬ ಕಷ್ಟನೇ. ಅದನ್ನೆಲ್ಲ ರಿಸ್ಕ್ ತೊಗೊಂಡು ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಭಕ್ತಾದಿಗಳು ಇದಕ್ಕೆ ನಮಗೆ ಜೊತೆಯಲ್ಲಿ ಸಾಥ್ ಕೊಡ್ತಾಯಿದ್ದಾರೆ. ಇದರಿಂದ ಇನ್ನೂ ಚೆನ್ನಾಗಿ ದೇವಸ್ಥಾನ ಇಂಪ್ರೂವ್ ಆಗಲಿ ಅಂತ ನಾನು ಈ ದೇವರ ಹತ್ರ ಬೇಡ್ಕೊಂಡು ಇದೇ ರೀತಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಶ್ರೀ ಕುಮಾರಗಿರಿ ದೇವಸ್ಥಾನ, ಕುಮಾರಗಿರಿ ಮಲ್ಲೇನಹಳ್ಳಿ. ಈ ದೇವಸ್ಥಾನ ಸುಮಾರು ವರ್ಷಗಳಿಂದ ಒಂದೊಂದೇ ರೀತಿಯಲ್ಲಿ ಒಂದೊಂದು ಅದ್ಭುತವಾದ ಏಳಿಗೆಯನ್ನು ಕಾಣ್ತಾ ಬಂದಿದೆ. ಈ ದೇವಸ್ಥಾನ ಆರಂಭವಾದಾಗಲಿಂದ ಸುಮಾರು ಕಮಿಟಿಗಳು ಆದ ನಂತರ ನಮ್ಮ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು ಗುಣಶೇಖರ್ ಅವರು, ಇವರ ಅಧ್ಯಕ್ಷತೆಯಲ್ಲಿ ಆರು ಪಡೆಯ ಒಂದು ಕ್ಷೇತ್ರದ ಆರು ದೇವಸ್ಥಾನಗಳ ತಮಿಳುನಾಡಿನ ಆರು ದೇವಸ್ಥಾನಗಳ ಸುಬ್ರಹ್ಮಣ್ಯದ ಪವಿತ್ರ ದೇವಸ್ಥಾನಗಳನ್ನು ಆರು ಪಡೆ ಯಾತ್ರೆ ಎಂದು ಕೈಗೊಳ್ಳಲಾಯಿತು. ಸುಮಾರು 29 ವರ್ಷ ಈಗಾಗಲೇ 29 ವರ್ಷ ಮುಗಿದು 30ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. 30 ವರ್ಷಗಳಿಂದ 2 ಬಸ್ಸನ್ನು ಮಾಡಿ ಪ್ರತಿ ವರ್ಷ ಎಲ್ಲರಿಗೂ ದೇವಸ್ಥಾನದ ಆರು ಪಡೆಯನ್ನು ಕರ್ಕೊಂಡೋಗಿ ಆ ಒಂದು ಯಾತ್ರೆಯನ್ನು ಪ್ರತಿ ವರ್ಷ ಮಾಡಿಸ್ಕೊಂಡು ಕರ್ಕೊಂಬರ್ತಾರೆ. ಈ ದೇವಸ್ಥಾನದಲ್ಲಿ ಮೊದಲನೇ ಬಾರಿ ಸರಳ ಸಾಮೂಹಿಕ ವಿವಾಹ ಆದಾಗ ಸುಮಾರು 20 ಜೋಡಿಗಳನ್ನು ಮದುವೆ ಆಗಿದ್ದರು. ಈಗ ಬರ್ತಾ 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 10, 15 ಈ ರೀತಿಯೆಲ್ಲ ಇನ್ನೂ ಆಗ್ತಾನೆ ಇದ್ದಾರೆ. ಮತ್ತು ಈಗಲೇ ಮತ್ತೆ ಮತ್ತೆ ಹೆಚ್ಚೆಚ್ಚು ಆಗ್ತಾ ಇದ್ದಾರೆ. ಈ ದೇವಸ್ಥಾನ ಪ್ರತಿ ವರ್ಷವೂ ಒಂದೊಂದು ಏಳಿಗೆಯನ್ನು ಕಾಣ್ತಾ ಅಭಿವೃದ್ಧಿಯನ್ನು ಪಡಿತಾ ಇದೆ. ಈ ದೇವಸ್ಥಾನದ ಒಂದು ವಿಶೇಷತೆ, ಈ ಸುತ್ತು ವಠಾರದಲ್ಲಿ ಇಲ್ಲಿಂದ 100 ಕಿಲೋಮೀಟ್ರ್ನಲ್ಲಿ ಎಲ್ಲೂ ಸುಬ್ರಹ್ಮಣ್ಯ ದೇವಸ್ಥಾನ ಇರೋದಿಲ್ಲ. 100 ಕಿಲೋಮೀಟ್ರ್ ಸರೌಂಡಿಂಗಿಗೆ ಇದೇ ದೇವಸ್ಥಾನ. ಹಾಗಾಗಿ ಈ ದೇವಸ್ಥಾನ ಅತ್ಯಂತ ವಿಶೇಷವಾದ ಒಂದು ದೇವಸ್ಥಾನ ಎಂದು ಹೆಸರುವಾಸಿಯಾಗಿ ದೇವಸ್ಥಾನ ಅತ್ಯಂತ ಒಂದು ಶೀಘ್ರಗತಿಯಲ್ಲಿ ಒಂದು ವಿಜೃಂಭಣೆಯಿಂದ ಈ ಒಂದು ದೇವಸ್ಥಾನ ಅಭಿವೃದ್ಧಿಗೊಳ್ತಾ ಇದೆ. ನಾವೆಲ್ಲರೂ ಈ ದೇವಸ್ಥಾನದ ಒಂದು ಅಭಿವೃದ್ಧಿಗೆ ನಮ್ಮೆಲ್ಲ ಕಮಿಟಿಯವರು ಸಹಕರಿಸೋ ಮೂಲಕ ನಮ್ಮ ಭಕ್ತಾದಿಗಳು ಬಂದು ಈ ಒಂದು ಅನುಕೂಲವನ್ನು ಪಡಿತಾ ಇದ್ದಾರೆ. ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಬಂದು ದೇವರ ಒಂದು ಆಶೀರ್ವಾದ ಪಡಿಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಈ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರ ಭಾಳ ಅದ್ಭುತವಾದಂಥ ಒಂದು ಸ್ಥಳದಲ್ಲಿದೆ. ಯಾಕಂತಂದರೆ ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಇಲ್ಲಿ ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಆದರೆ ಬಹುತೇಕರು ಸೌತ್ ಕೇಂದ್ರದವರು ಮತ್ತು ತಮಿಳು ಭಾಷಿಗರಿರ್ತಕ್ಕಂಥ ಹೆಚ್ಚೆಚ್ಚಿರ್ತಕ್ಕಂಥ ಪ್ರದೇಶದಲ್ಲಿ ಈ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಇದರ ವಿಶೇಷತೆ ಏನಪ್ಪ ಅಂತಂದರೆ, ಹಿಂದೆಲ್ಲ ಏನು ಮಾಡೋರು ಅಂತಂದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬೇರೆ ಬೇರೆ ಕಡೆಗೆ ಹೋಗ್ಬೇಕಾಯ್ತು, ಏನಾರೇ ದ್ವೇಷ ಆಗಿ ಏನೋ ಬಂದಾಗ. ಸೊ ಅದು ಇದು ಇತ್ತೀಚಿನ ದಿನಗಳೇನಾಗುತ್ತೆ ಅಂತ ಪರಿಹಾರಕ್ಕೋಸ್ಕರ ಇಲ್ಲಿ ಚಿಕ್ಕಮಗಳೂರಲ್ಲಿ ಇರ್ತಕ್ಕಂಥ ಕುಮಾರಗಿರಿ ದೇವಸ್ಥಾನದಲ್ಲಿ ಅದು ಪರಿಹಾರವನ್ನು ಕಂಡ್ಕೊಳ್ತಾ ಇದ್ದಾರೆ.
ಕೆಳಗಡೆ ಗಣಪತಿ ದೇವಸ್ಥಾನ ಇದೆ. ಗಣಪತಿ ದೇವಸ್ಥಾನ ಮೇಲ್ಗಡೆ ಬಂದರೆ ಇಡುಂಬನ ದೇವಸ್ಥಾನ ಇದೆ. ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ಅಮ್ಮನ ದೇವಸ್ಥಾನ ಇದೆ, ಆ ಕಡೆ ನವಗ್ರಹ ದೇವಸ್ಥಾನ ಇದೆ. ದೇವಸ್ಥಾನ ಹಿಂಭಾಗದಲ್ಲಿ ದೀಪದ ಕಂಬ ಇದೆ. ಅದು ಕಾರ್ತಿಕ ದೀಪ ದಿವಸ ದೀಪೋತ್ಸವ ಮಾಡ್ತೀವಿ.
ಸುಮಾರು ನನಗೆ ಗೊತ್ತಿಲ್ಲ, ನನ್ನ ಫಸ್ಟ್ ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ನಾನು ಸಣ್ಣ ಹುಡುಗ, ಸಣ್ಣ ಒಂದು 15 ವರ್ಷದಿಂದ ನಾನು ಬರ್ತಾಯಿದ್ದೀನಿ ದೇವಸ್ಥಾನಕ್ಕೆ. ನಾನು ಬರ್ಬೇಕಾದ್ರೆ ಇಷ್ಟು ಅಭಿವೃದ್ಧಿ ಆಗಿರಲಿಲ್ಲ. ಕೊನೆ ಸ್ಟಾರ್ಟಿಂಗಲ್ಲಿ ಕೆಳಗಡೆ ಫಸ್ಟ್ ಸ್ಟಾರ್ಟಿಂಗಿಂದ ಬರ್ಬೇಕಾದ್ರೆ ಗಣಪತಿ ದೇವಸ್ಥಾನ ಇತ್ತು, ಮತ್ತು ನಮ್ಮ ಇಲ್ಲಿ ಇಡಮನ್ ದೇವಸ್ಥಾನ ಇತ್ತಲ್ಲ, ಸಣ್ಣದಾಗಿತ್ತು. ಈಗ ಇಷ್ಟು ದೊಡ್ಡದಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಇಷ್ಟು ದೊಡ್ಡ ಅಭಿವೃದ್ಧಿ ಮಾಡಿದ್ಮೇಲೆ ನನಗೂ ಒಂದು ಆಸೆ ಬಂತು, ಈ ದೇವಸ್ಥಾನಕ್ಕೆ ಏನಾದ್ರು ಸೇವೆ ಮಾಡಬೇಕು, ಜೊತೆಗೆ ಕಮಿಟಿ ಜೊತೆಗೆ ಸೇರಬೇಕು ಅಂತ. ಆವಾಗಿಂದ ಇವಾಗ ಒಂದು 2 ವರ್ಷದಿಂದ ಕಮಿಟಿ ಜೊತೆ ಸೇರಿಕೊಂಡು ನಾನು ನನ್ನ ಕೈಲಿ ಆದಷ್ಟು ಅಲ್ಪ ಸ್ವಲ್ಪ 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 ಕೆಲಸ ಮಾಡ್ಕೊಂಡು ಇಲ್ಲಿ ಸರ ಬರ್ತಾಯಿದ್ದೀನಿ.
ಈಗ ಇತ್ತೀಚೆಯಲ್ಲಿ ನಮಗೆ ಕೆಳಗಡೆಯಿಂದ ಒಂದು ಹಳೆ ಗೇಟ್ ಇತ್ತಲ್ಲ, ಅಲ್ಲಿಂದ ನಡ್ಕೊಂಬರೋಕ್ಕೆ ಮೆಟ್ಲಿರಲಿಲ್ಲ. ಸುಮಾರು ಈಗ 50 ವರ್ಷಗಳಿಂದಲೂ ಈ ದೇವಸ್ಥಾನ ಪ್ರಾರಂಭವಾದಾಗಿಂದಲೂ ಮೆಟ್ಲು ಅನ್ನೋದು ಇರಲಿಲ್ಲ. ಈಗ ಕಲ್ಲಿನ ಮೆಟ್ಲು ಮಾಡ್ತಾಯಿದ್ದೇವೆ. 12 ಅಡಿ ಅಗಲ, ಉದ್ದ 1.5 ಅಡಿ ಅಗಲ.
ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕುಮಾರಗಿರಿ ದೇವಸ್ಥಾನದಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಈಗಾಗಲೇ ನಮ್ಮ ಸಮಿತಿ ವತಿಯಿಂದ ಭಕ್ತಾದಿಗಳ ದೇಣಿಗೆಯಲ್ಲಿ ಇವಾಗ ಕಾರ್ಯಕ್ಕೆ ಭಾಳಷ್ಟು ಕೆಲಸ ಕಾಮಗಾರಿಗಳನ್ನು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಏನು ಈ ಮೆಟ್ಲು ಕಾರ್ಯಕ್ರಮ ಮಾಡ್ತಾ ಇದು ಕಾಮಗಾರಿ ಮಾಡ್ತಾಯಿದ್ದೀವಿ. ಈ ಮೆಟ್ಲಿಗೆ ಎರಡೂ ಸೈಡಲ್ಲಿ ವಾಲ್ ಬರ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೆದು ಬರ್ತಾ ಇರ್ತಕ್ಕಂಥವ್ರಿಗೆ ಅವರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಆಯಾಸ ಆದಾಗ ಅವರು ಇಲ್ಲಿ ಸ್ವಲ್ಪ ರೆಸ್ಟ್ ತೊಗೊಳ್ಳಿಕ್ಕೆ ಅವಕಾಶ ಆಗೋ ಹಾಗೆ ಅಲ್ಲಲ್ಲಿ ಕೂರಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಹಾಗೆ ಮುಂದುವರೆದು ನಮ್ಮ ದೇವಸ್ಥಾನದಲ್ಲಿ ಇನ್ನೂ ಹೆಚ್ಚಿನ ಬಡವರಿಗೆ ಮದುವೆಗೆ ಇನ್ನೊಂದು ಬೇರೆ ಬೇರೆ ವಿಚಾರಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಇನ್ನೊಂದು ಛತ್ರವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಈಗಾಗಲೇ ಅರ್ಧಕ್ಕೆ ಆ ಭವನವನ್ನು ಕಟ್ಟಿಬಿಟ್ಟಿದ್ದೀವಿ. ಅದನ್ನು ಮುಂದುವರಿಸಲಿಕ್ಕೆ ಈಗಾಗಲೇ ಎಲ್ಲ ಸಮಿತಿಯವರು ಪ್ರಯತ್ನ ಪಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ದೇವಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥವರಿಗೆ ಮಕ್ಕಳಿಗೆ ಒಂದು ಉಲ್ಲಾಸ ಕೊಡೋ ರೀತಿಯಲ್ಲಿ ಮಕ್ಕಳ ಪಾರ್ಕ್ ಮಾಡಬೇಕು. ಮತ್ತು ಯಾರು ಸಾರ್ವಜನಿಕರು ಬರ್ತಾರೆ ಅವರು ನೆಮ್ಮದಿಯಿಂದ ಒಂದು 10 ನಿಮಿಷ ದೇವಸ್ಥಾನದ ಆವರಣದಲ್ಲಿ ಕೂತು ಏನು ಗಾಳಿಯನ್ನು ತೆಗೆದುಕೊಂಡು ಭಾಳ ಸಂತೋಷದಿಂದ ಇಲ್ಲಿಂದ ಹೋಗಬೇಕಾದ್ರೆ ಸವಿ ನೆನಪೊಂದಿಗೆ ಹೋಗೋ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೂತೋಟ ಕೈತೋಟಗಳನ್ನೆಲ್ಲ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ನಾವು ಕಮಿಟಿಯವರು ತೀರ್ಮಾನ ತಗೊಂಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಎಲ್ಲ ಒಮ್ಮತದಿಂದ ದುಡಿದು ಈ ಕಾರ್ಯಕ್ರಮ ಎಲ್ಲ ಕಾಮಗಾರಿಯನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಹೆಗಲಿಗೆ ಹೆಗಲಾಗಿ ನಿಂತು ನಮಗೆ ಸಹಕಾರ ಮಾಡ್ತಾ ಇದ್ದಾರೆ.
ಈಗ ನಮ್ಮ ಯೋಚನೆಗಳು ಕೂಡ ಭಾಳಷ್ಟಿದೆ. ಯಾಕಂತಂದರೆ ಈಗ ಕುಮಾರಗಿರಿಗೆ ಬರ್ತಕ್ಕಂಥ ಜನಸಂಖ್ಯೆ ಅವರಿಗೆ ಎಷ್ಟು ವಿಸ್ತೀರ್ಣ ಇದೆ, ಅಲ್ಲಿಂದ ಚಿಕ್ಕಮಗಳೂರಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಬೇರೆ ಬೇರೆ ಭಾಗದಲ್ಲಿ ಬರ್ತಕ್ಕಂಥ, ಈ ಕಡೆ ತರೀಕೆರೆ ಭಾಗದಲ್ಲಿ ಬರ್ತಕ್ಕಂಥವ್ರು, ಚಿಕ್ಕಮಗಳೂರು ಭಾಗದಲ್ಲಿ ಬರ್ತಕ್ಕಂಥ ಎಷ್ಟು ಕಿಲೋಮೀಟ್ರ್ ಇದೆ ಅಂತಕ್ಕಂಥದ್ದು ಗೊತ್ತಾಗಿಲ್ಲ. ಸೊ ಹಂಗಾಗಿ ನಾವೇನು ಮಾಡಿದ್ದೀವಿ ಅಂತಂದರೆ ಸಂಬಂಧಪಟ್ಟ ಟೂರಿಸಮ್ ಇಲಾಖೆಗೆ ಈಗಾಗಲೇ ನಮ್ಮ ಸಮಿತಿ ಪರವಾಗಿ ನಾವೆಲ್ಲ ಕಮಿಟಿಯವರು ಹೋಗಿ ಒತ್ತಾಯವನ್ನು ಮಾಡಿದ್ದೀವಿ. ಆಯಾ ಪ್ಲೇಸಲ್ಲಿ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಪ್ಲೇಸ್ ಇದೆಯೋ ಅಲ್ಲಿಂದ ನಮಗೆ ಇಷ್ಟೇ ಕಿಲೋಮೀಟ್ರ್ ಇಷ್ಟು ದೂರದಿಂದ ಕುಮಾರಗಿರಿ ದೇವಸ್ಥಾನ ಅಂತಕ್ಕಂಥ ಹಾಕಬೇಕು ಅಂತ ಸರ್ಕಾರ ಗಮನಕ್ಕೆ ಸೆಳೆದಿದ್ದೀವಿ. ಹಾಗೆ ಸಂಬಂಧಪಟ್ಟ ಶಾಸಕರಿಗೂ ಗಮನಕ್ಕೆ ತಂದಿದ್ದೀವಿ. ಈಗಾಗಲೇ ಅದನ್ನು ಟೆಂಡರ್ ಪ್ರೋಸೆಸ್ಸು ನಡೀತಾ ಇದೆ. ಅದು ಒಂದು ಕಡೆ ಕಾಮಗಾರಿ ಆಗುತ್ತೆ ಅಂತಕ್ಕಂಥದ್ದನ್ನು ಅದು ಒತ್ತಾಯ ಮಾಡಿ ಮಾಡಿಸ್ತೀವಿ. ಅದ್ರ ಜೊತೆಯಲ್ಲಿ ನಮ್ಮದು ಇನ್ನೊಂದು ಆಲೋಚನೆ ಕೂಡ ಇದೆ. ಮುಂಭಾಗದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಆರ್ಚು, ಯಾಕಂತಂದರೆ ಈ ಕುಮಾರಗಿರಿ ದೇವಸ್ಥಾನಕ್ಕೆ ಪ್ರಾರಂಭಿಕವಾಗಿ ಹೆಬ್ಬಾಗಿಲನ್ನತಕ್ಕಂಥ ಒಂದು ಮುಂಭಾಗದಲ್ಲಿ ಒಂದು ದೊಡ್ಡ ಆರ್ಚನೆ ಮಾಡಿ ಆ ಜನ ಬರಲಿಕ್ಕೆ, ಅದು ನೋಡಲಿಕ್ಕೆ ಒಂದು ಜನಕ್ಕೆ ಒಂದು ಕಣ್ಣಿಗೆ ಬೀಳೋ ರೀತಿಯಲ್ಲಿ ಅದನ್ನು ಆಗ ಕಾಮಗಾರಿನ ಪೂರ್ಣಗೊಳಿಸಬೇಕು ಅಂತಕ್ಕಂಥ ಚಿಂತನೆ ಕೂಡ ಇಟ್ಟಿದ್ದೀವಿ. ಹಾಗಾಗಿ ಇಲ್ಲಿ ಮೆಟ್ಲು ಮುಂಭಾಗದಲ್ಲಿ ನೋಡಿರ್ಬೋದು ನೀವು, ಇಲ್ಲೂ ಕೂಡ ಒಂದು ಮಂಟಪ, ಸುಂದರವಾದ ಒಂದು ಮಂಟಪವನ್ನು ನಿರ್ಮಾಣ ಮಾಡಿದ್ವಿ. ಅದ್ರ ಮೇಲೆ ಇವತ್ತು ಶಿಲೆ ಕೂಡ, ಯಾಕಂದರೆ ಕಾಮಗಾರಿ ಈಗ ಎಲ್ಲ ಪರಿಪೂರ್ಣವಾಗಿಲ್ಲ, ಎಲ್ಲ ಪ್ರಗತಿಯಲ್ಲಿರೋದ್ರಿಂದ ಎಲ್ಲ ಹಂತ ಹಂತವಾಗಿ ಒಂದೊಂದು ಹಂತಕ್ಕೆ ಬಂದಿದೆ. ಅದು ಪರಿಪೂರ್ಣ ಮುಗಿಸಿ ನಂತರದಲ್ಲಿ ಕೂಡ ಇವತ್ತು ಒಂದು ಆವಾಗ ಒಂದು ಈ ದೇವಸ್ಥಾನದ ಒಂದು ವಾತಾವರಣನೇ ಬದಲಾವಣೆ ಆಗತಕ್ಕಂಥದ್ದು ಸಾಧ್ಯತೆಗಳು ಹೆಚ್ಚಿದೆ.
ಹಾಗೂ ಇದು ಕುಮಾರಗಿರಿ ದೇವಸ್ಥಾನದ ಕಮಿಟಿ ವತಿಯಿಂದ ಎಲ್ಲ ಕಾಮಗಾರಿ ನಡೀತಾ ಇದೆ. ನಮಗೆ ತುಂಬ ಸಂತೋಷ ಆಗ್ತಿದೆ. ನಾವೆಲ್ಲ ಕಾಮಗಾರಿ ಮಾಡ್ತಾಯಿದ್ದೀವಿ. ತುಂಬ ವಿಶೇಷದಿಂದ ಮೆಟ್ಲು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆದಷ್ಟು ಭಕ್ತಾದಿಗಳು ಎಲ್ಲ ಸಹಾಯ ಮಾಡಿ ಈ ಕುಮಾರಗಿರಿ ದೇವಸ್ಥಾನಕ್ಕೆ ಎಲ್ಲರೂ ದಾನಿಗಳಾಗಬೇಕಾಗಿ ನಮ್ಮದೊಂದು ವಿನಂತಿ.